ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಇವತ್ತು ಒಂದು ಖುಷಿಯಾದ ದಿನ ಅಂತ ಹೇಳ್ಬೋದು, ಮಹತ್ತರವಾದ ದಿನ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳ್ತೀರಾ? ಹೌದು ಫ್ರೆಂಡ್ಸ್, ನಮ್ಮ ತಾಯಿಗೆ ಮೊದಲೇ ನಾನು ನಮ್ಮ ತಂದೆಯರಿದ್ದಾಗೇ ಅವರು ಮಂಗಲ್ chain eighty five eighty two ಇತ್ತು, ಏಯ್ಟಿ ಟು ಕ್ಯಾರೆಟ್ ಇತ್ತು. ಅದು ಮೂರು ಮೂರು ತೊಲ ಎರಡು ಗ್ರಾಮ್ಸ್ ಇತ್ತು, ಮೂವತ್ತೆರಡು ಗ್ರಾಮ್ಸ್ ಇತ್ತು ಅವ್ರದ್ದು. ನಾನು ಅದನ್ನು ತಗೊಂಡೋಗಿ ಕರಗಿಸಿ ಅದು ನೈನ್ ಒನ್ ಸಿಕ್ಸ್ ಮಾಡಿಸ್ಕೊಡು, ಕಟ್ಟಾಗಿತ್ತು ಫ್ರೆಂಡ್ಸ್. ಅದು ಕಟ್ಟಾಗಿದ್ದಕ್ಕೋಸ್ಕರ ಅದನ್ನು ಇಸ್ಕೊಂಡು ಗದಗ್ನಾಗೆ ಹಾಕಿದ್ದೆ ಫ್ರೆಂಡ್ಸ್. ಹಾಕಿದ್ದ ಹಾಕಿದರೆ ನನಗೆ ತೊಗೊಳಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅದು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಮೇಲೆ ಕೊಡಬೇಕಿತ್ತು, ಲೇಟ್ ಆಯಿತು. ಅದಷ್ಟರೊಳಗೆ ನಮ್ಮ ತಂದೆಯವರು ನಿಧನ ಆದರು ಫ್ರೆಂಡ್ಸ್. ನನಗೆ ತುಂಬ ಇದಾಯಿತು. ನಾನು ಅವರಿದ್ದಾಗೆ ನಾನು ಅವ್ರಿಗೆ ಮಾಡಿಸಾಕ್ಬೇಕಾಗಿತ್ತು, ಆಗಲಿಲ್ಲ ಫ್ರೆಂಡ್ಸ್. ಆದ್ರೂ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಿನ್ನೆ ಐದನೇ ತಾರೀಕು ಇಸ್ಕೊಂಡು ಬಂದೆ ಫ್ರೆಂಡ್ಸ್. ಇದು ನೈನ್ ಒನ್ ಸಿಕ್ಸು ನಾಲ್ಕು ತೊಲ ಐತೆ ಅದು. ತಾಳಿ ಬಿಟ್ಟು ತಾಳಿ ತಾಳಿ ಎಲ್ಲಮ್ಮನ ತಾಳಿ ಮಾಡಿಸಿದ್ದೀನಿ. ಅದಕ್ಕೆ ಗುಂಡು ತಾಳಿ ಇದು ಕೊಂಡಿ ಇರ್ತಾರಲ್ಲ ಅದನ್ನು ಬಿಟ್ಟು ಅದನ್ನೇ ನಲ್ವತ್ತು ನಾಲ್ಕು ತೊಲ ನಲವತ್ತು ಗ್ರಾಮ್ಸ್ ಇದೆ, ನಾಲ್ಕು ತೊಲ ಐತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ತಂದೆ ತಾಯಿಗಳ್ನ ಇದ್ದಂಗೆ ಎಲ್ಲ ರೀತಿಯಲ್ಲಿ ಖುಷ ಖುಷಿ ಪಡಿಸ್ರಿ. ತಾ ತಂದೆ ಹೋದ್ಮೇಲೆ ನನಗೆ ಗೊತ್ತಾಯಿತು ತಂದೆದು ವ್ಯಾಲ್ಯೂ ಏನು ಅಂತ. ಅವ್ರನ್ನ ಕಳ್ಕೊಂಡು ನನಗೆ ತುಂಬ ಇದಾಯಿತು. ನನ್ನ ತಾಯಿಗೆ ನನ್ನ ತಂದೆ ಇದ್ದಾಗ ಹಾಕಬೇಕಿತ್ತು ಮಾಡಿಸಿ, ಆದರೆ ಏನು ಮಾಡ್ತೀರಾ, ಆಗಲಿಲ್ಲ. ಆದರೆ ನಾನು ಇವಾಗ ನೆನ್ನೆ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು Anjali cutting nine one six hallmark ಹಾಕಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಯಾವುದೇ ಥರ ಇದಿಲ್ಲ, ಇದರಲ್ಲಿ ಮೋಸ ಇಲ್ಲ, ಹಾಲ್ಮಾರ್ಕ್ ಹಾಕಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇನ್ನು ನಮ್ಮ ತಾಯಿಗೇ ಇದನ್ನ ನೋಡುತ್ತಾ ಇರ್ಬೋದು, ಹಾಲ್ಮಾರ್ಕೆಲ್ಲ ಹಾಕಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೈನ್ ಒನ್ ಸಿಕ್ಸ್ ಇದು. ನನ್ನ ನನಗೆ ಏನಂತ ಒಂದು ನೋವಿನ ಸಂಗತಿ ಅಂದರೆ ಫ್ರೆಂಡ್ಸ್, ನನ್ನ ತಂದೆ ಇದ್ದಾಗೆ ನಮ್ಮ ತಾಯಿಗೆ ಹಾಕಿದರೆ ನನಗೆ ಇನ್ನೂ ತುಂಬಾ ಚೆನ್ನಾಗಿ ಖುಷಿ ಇರೋದು. ನಮ್ಮ ತಾಯಿ ತಂದೆ ಎಲ್ಲ ಖುಷಿ ಇದ್ದಂಗೆ ತಂದೆ ತಾಯಿಗಳನ್ನ ಖುಷಿ ಪಡಿಸ್ರಿ ಫ್ರೆಂಡ್ಸ್, ಆದಷ್ಟು ಬೇ ಆದಷ್ಟು. ಯಾಕಂದರೆ ಕಳ್ಕೊಂಡ್ರೆ ಸಿಗೋದಿಲ್ಲ ಅವ್ರಿಗೆ. ಅವರು ನಮ್ಮ ಚಿಕ್ಕವರಿದ್ದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಆದರೆ ವಯಸ್ಸು ಹೋದ್ಮೇಲೆ ಅವ್ರು ನೋಡ್ಕೊಳಕ್ಕೇ ನಾವು ಎಷ್ಟು ಇದು ಮಾಡ್ತೀವಿ. ಇದು ಸತ್ತ ಮೇಲೆ ಅದು ಇದು ಮಾಡೋದ್ಕಿಂತ ಇದ್ದಾಗೆಲ್ಲ ಈ ಥರ ಮಾಡಿ ಖುಷಿ ಪಡಿಸ್ರಿ ಫ್ರೆಂಡ್ಸ್, ಪ್ಲೀಸ್. ಯಾವ ತಂದೆ ತಾಯಿಗಳು ಕಣ್ಣಾಗೆ ನೀರು ತರಿಸ್ಬೇಡ್ರಿ, ಅವ್ರನ್ನ ಬೈಯೋದಾಗಲಿ ಏನೂ ಮಾಡಬೇಡ್ರಿ. ವಯಸ್ಸು ಹೋಗಿಂದ ಏನಾದ್ರೂ ಮಾತಾಡಿದ್ರು ಇದು ಅವ್ರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನನ್ನ ನಮಗೆ ಗೊತ್ತು. ನೈನ್ ಒನ್ ಸಿಕ್ಸ್ ನೋಡಿ ಫ್ರೆಂಡ್ಸ್, ಇದು ಟ್ವೆಂಟಿ ಟೂ ಕ್ಯಾರೆಟ್ ಇದು ಮಾಡಿಸ್ಕೊಂಡು ತಗೊಂಬಂದಿದ್ದೀನಿ ನಮ್ಮ ತಾಯಿಗೆ. ಇನ್ಮೇಲೆ ಎನಿ ಟೈಮ್ ಹಾಕ್ಕೊಳ್ಳಮ್ಮ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ತಂದೆ ತಾಯಿಗಳು ಹೋದ್ಮೇಲೆ ಏನು ಮಾಡಿದ್ರೂ ಲಾಡು ಅದು ಪೂಜೆ ಇದು ಪೂಜೆ ಅಂತ ಮಾಡಿದ್ರೂ, ಫೋಟೋಗಳು ಪೂಜೆ ಮಾಡಿದರೆ ಏನು ಎದ್ದು ಬಂದು ನೋಡ್ತಾರೆ? ಇದ್ದಂಗೆ ಎಲ್ಲದನ್ನು ನೋಡ್ಕೊಳ್ರಿ, ಅವ್ರಿಗೆ ನೋವಾಗ್ದಂಗೆ. ಎಲ್ರಿಗೂ ಕೇಳ್ಕೊಡ್ತೀನಿ ಫ್ರೆಂಡ್ಸ್, ಯಾರೂ ನೋವು ಮಾಡಬೇಡ್ರಿ, ಹೆಂಡ್ತಿ ಮಕ್ಕಳನ್ನು ನೋಡ್ಕೊಳ್ರಿ ಅಂತಲ್ಲ, ತಂದೆ ತಾಯಿಗಳ ಮನಸ್ಸು ಯಾರೂ ನೋಯಿಸ್ಬೇಡ್ರಿ. ನೋಡ್ತಾ ಇರ್ಬೋದು, twenty two carat nine one six ಅಂತ ಹಾಲ್ಮಾರ್ಕ್ ಹಾಕ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ. ಈ ಥರ ಹಾಲ್ಮಾರ್ಕಿ ಟ್ವೆಂಟಿ ಟೂ ಕ್ಯಾರೆಟ್ ಇರೋದು ತೊಗೊಂಡು ಬ ತೊಗೊಳ್ರಿ. ಅವು ಏಯ್ಟಿ ಫೈವ್ ಏಯ್ಟಿ ಟೂ ಆದರೆ ವೇರಿಯೇಷನ್ ಬರ್ತಾವಂತೆ. Carat twenty two twenty four carat ಒಳಗೆ ಅದು ಬಂಗಾರ ಕಡಿಮೆ ಬರುತ್ತಂತ ಹೇಳಿದರು.
ನನ್ನ ನಮ್ಮ ತಂದೆ ಸತ್ತಾಗ ಜೀವದ ಬೆಲೆ ಏನನ್ನೋದು ಗೊತ್ತಾಯಿತು.
ಅದಕ್ಕೋಸ್ಕರ ಇದನ್ನು ತೊಗೊಳ್ರಿ ಫ್ರೆಂಡ್. ನಮ್ಮ ತಂದೆನ ಇನ್ನಷ್ಟು ಚೆನ್ನಾಗಿ ಇನ್ನಷ್ಟು ದಿನ ಚೆನ್ನಾಗಿ ಕುಂತಲ್ಲೇ ಕೂರ್ತಿದ್ರು.
ಆದಷ್ಟು ತಂದೆ ತಾಯಿಗಳನ್ನ ಇದ್ದಂಗೆನೆ ನೀವು.
ಆದ್ರೂ ನಾಲ್ಕು ವರ್ಷ ಆಯಿತು ಬೆಡ್ ರಿಡನ್ ಆಗಿ, ಆಪ್ರೇಷನ್ ಆದ್ರೂ ಅವ್ರು ಏನೂ ನಡೀಲಿಕ್ಕೆ ಬರಲಿಲ್ಲ. ಎರಡು ಕಾಲು ಆಪ್ರೇಷನ್ ಆಗಿದ್ದು, ಒಂದು ಹರ್ನಿಯಾ ಆಪ್ರೇಷನ್ ಆಗಿತ್ತು ಫ್ರೆಂಡ್ಸ್. ಕೂತಲ್ಲೇ ಕೂತಿದ್ರು. ಆದ್ರೂ ಅವ್ರನ್ನ ಉಳಿಸ್ಕೊಳಕ್ಕಾಗಲಿಲ್ಲ ಅನ್ನೋದೇ ನೋವಿನ ಸಂ ದುಃಖದ ಸಂಗತಿ. ಯಾಕಂದ್ರೆ ಅಂದರೆ ನೋ ತೋರಿಸಿದ್ದೆ ನಾನು, ತೋರಿಸಿದ್ರು ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಆಲ್ರೆಡಿ ಅವ್ರಿಗೆ ಸಿವಿಯರ್ ಇದಾಗಿತ್ತು. ಏನಪ್ಪ ಅಂತಂದರೆ cellulitis ninety six point four percentage ಆಗಿತ್ತು. ಸೆಲ್ಯುಲಿಟಿಸು ಆಗಿ ಕಾಲು ತುಂಬಾ ಇದು ಕೊಳೆತ ಸ್ಥಿತಿಯಲ್ಲಾಗಿತ್ತು ಫ್ರೆಂಡ್ಸ್. ಅದು ಅವ್ರಿಗೆ ಶುಗರು ಬಿ ಪಿ ಏನಿರಲಿಲ್ಲ, ನಾರ್ಮಲ್ ಇದ್ದರು. ಬೇಗ ನೋಡ್ಕೊಂಡಿದ್ರೆ ಏನೂ ಆಗ್ತಿರಲಿಲ್ಲ. ಆದರೆ ನಮ್ಮ ಅಣ್ಣಾರು ಬೇಗ ಅದು ಕಂಡ್ಕೊಂಡಿರಲಿಲ್ಲ. ಅಲ್ಲೇ ನಾವು ಹೋದಾಗನೇ ಗೊತ್ತಾಗಿದ್ದು ಅವ್ರಿಗೆ ವಾಂತಿ ಭೇದಿ ಆಗೈತೆ, ಸಿವಿಯರ್ ಇದಾಗಿದ್ದಾರೆ ಅಂತ ಹೇಳಿದರು. ಸೀರಿಯಸ್ ಆಗಿದ್ದಾರೆ ಅಂತ ಅಂದಾಗ ಹೋಗಿದ್ಕೆ ಹೋದಾಗ ನನಗೆ ಗೊತ್ತಾಯ್ತು ಫ್ರೆಂಡ್ಸ್ ಅದೇನಂಬುದು.
ಇವರೇ ನೋಡಿ ಫ್ರೆಂಡ್ಸ್ ನಮ್ಮ ತಂದೆ.
ಇಪ್ಪತ್ತ್ಮೂರು ಇವರೇ ನೋಡಿ ಫ್ರೆಂಡ್ಸ್ ನಮ್ಮ ತಂದೆ. ತುಂಬ ದುಃಖ ಆಗ್ತೈತೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ.